ಬಡವರ ಬಂಧುಗಳೆಂದು ಹೇಳಿದರು, ಬೀರು ಬೇಡಿಯಲ್ಲಿ ಮುಳುಗಿ ಹೋದರು. ಹೋರಾಟ ದಾರಿಯ ಬಿಟ್ಟು ವಿಧಾನಸೌಧಕ್ಕೆ ಓಡಿದರಪ್ಪ. ಪ್ರಜಾಸೇವೆಯೇ ಅಂಕಿತವೆಂದರು, ಅಧಿಕಾರಕ್ಕೆ ಆಸೆಗೆ ಬಿದ್ದರು. ಪ್ರಜಾಸೇವೆಗೆ ಅಂಕಿತವೆಂದರು, ಅಧಿಕಾರಕ್ಕೆ ಆಸೆಗೆ ಬಿದ್ದರು. ಪ್ರಜಾಸೌಧದ ಹೆಸರು ಹೇಳಿ ಪಾನ ತೆಗೆದು ಬಿಟ್ಟರಪ್ಪ. ಕಾಂಗ್ರೆಸ್ ಪಾರ್ಟಿ ದೇಶವ ನುಂಗಿ, ಕರ್ನಾಟಕವ ನುಂಗಿ. ಬಿಜೆಪಿ ದೇಶವ ನುಂಗಿ, ಕರ್ನಾಟಕ ಕಾಂಗ್ರೆಸ್ ನುಂಗಿ. ಉಳಿದ ತಂಡ ಹಣವನ್ನೆಲ್ಲ ಬಿಜೆಪಿಯವರು ನುಂಗ್ಯಾರ. ಮಂತ್ರಿ MLA ನುಂಗಿ, MLA ಹಳ್ಳಿಯ ನುಂಗಿ. ಮಂತ್ರಿ MLA ನುಂಗಿ, MLA corporate ನುಂಗಿ. ಹಳ್ಳಿಯಲ್ಲಿ ಜನಗಳನ್ನೆಲ್ಲ ಪಂಚಾಯತರು ನುಂಗ್ಯಾರಲ್ಲ. ಕೊಟ್ಟ ಸಾಲವ ಬ್ಯಾಂಕ್ ನುಂಗಿ, ಬ್ಯಾಂಕ್ ಅಧಿಕಾರಿಯ ನುಂಗಿ. ಕೊಟ್ಟ ಸಾಲವ ಬ್ಯಾಂಕ್ ನುಂಗಿ, ಬ್ಯಾಂಕ್ ಅಧಿಕಾರಿಯ ನುಂಗಿ. ಅಧಿಕಾರಿಗಳು ಎಲ್ಲ ಲಂಚ ನುಂಗ್ಯಾರಲ್ಲ.
ಬಂಧುಗಳೇ, ಇದೇನು ಹುಬ್ಬಳ್ಳಿ ಧಾರವಾಡದ ಮಧ್ಯದಲ್ಲಿ ಅವೈಜ್ಞಾನಿಕವಾದಂತಹ BRTC ಚಿಗರಿ ಸಂಚಾರ ಏನ್ ನಡೆದಿದೆ, ಇದು ಹುಬ್ಬಳ್ಳಿ ಧಾರವಾಡದ ಜನತೆಗೆ ಪ್ರಾಣಕ್ಕೆ ಕುತ್ತು ತರುವಂತಹ ಒಂದು ಸಂಚಾರಿಯಾಗಿದೆ. ಇದನ್ನ ಅಲ್ಲಿ ಆಕ್ಸಿಡೆಂಟ್ ಆಗಿ ಪ್ರಾಣಹಾನಿ ಆದಂತಹ ಸಂದರ್ಭದಲ್ಲಿ ಅಲ್ಲಿಯ BRTC ಅಧಿಕಾರಿಗಳು ಸತ್ತಿರ್ತಾರ, ಪೊಲೀಸ್ ಕಮಿಷನರ್ಗಳು ಸತ್ತಿರ್ತಾರ. ಧಾರವಾಡ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಅದಾರೋ ಇಲ್ಲೋ ಅನ್ನೋದೇ ಹುಬ್ಬಳ್ಳಿ ಧಾರವಾಡ ಜನತೆಗೆ ದೊಡ್ಡ ಒಂದು ದ್ವಂದ್ವ ವಿಷಯ ಆಗಿರ್ತದೆ. ಯಾಕಂದ್ರೆ ಅದು ಇಲ್ಲಿಯ ಸಾಮಾಜಿಕತೆಗಾಗಿರ್ಬೋದು ಅಥವಾ ದಲಿತ ಜನಾಂಗದ ಸಮಸ್ಯೆಗಳಿಗಾಗಿರ್ಬೋದು, ಯಾವುದೇ ವಿಷಯಕ್ಕೂ ಜಿಲ್ಲಾಧಿಕಾರಿಗಳ ಕಡೆಯಿಂದ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ ಇಲ್ಲಿ. ಇವತ್ತು ಇಲ್ಲಿ ಸುಮಾರು ಸಂಘಟನಾಕಾರರು ಸೇರಿದ್ದೇವೆ ನಾವು. ಇಲ್ಲಿ BRTCಯಲ್ಲಿ ಮೊನ್ನೆ 2 ದಿವಸಗಳ ಹಿಂದೆ ಒಂದು ವೃದ್ಧ, 70 ವರ್ಷದ ವೃದ್ಧ ಒಬ್ಬ ಅಲ್ಲಿ ಆಕ್ಸಿಡೆಂಟ್ ಆಗಿ ಪ್ರಾಣಹಾನಿ ಆಗತ್ತ ಆ ಪಾದಚಾರಿ ದಾಟುವಂತ ಸಂದರ್ಭದಲ್ಲಿ. ಆದ್ರೆ ಅದು ತುರ್ತಾಗಿ ಅಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ, ಅದನ್ನು ಕೇಳೋರಿಲ್ಲ. ಹೀಗಾಗಿ ಬಹಳಷ್ಟು ಅವೈಜ್ಞಾನಿಕವಾಗಿದೆ. ಇದನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಧಾರವಾಡ ಧ್ವನಿಯ ಜನತೆಯು ಏನಾದರೂ ಇದಕ್ಕೆ ನಮಗ ಪರಿಹಾರ ಸಿಗದೇ ಇದ್ದ ಪಕ್ಷದಲ್ಲಿ ನೀವು ಧಾರವಾಡಲಿದ್ದ ಈ ಭಾಗದಿಂದ ನೀವು ಆ ಕಡೆ ಬಂದ್ರೆ ನಾವು ಹುಬ್ಬಳ್ಳಿ ಭಾಗದಿಂದ ಇಡೀ BRTCನ ಬಂದ್ ಮಾಡಿ ಇವರ ಅಧಿಕಾರಿಗಳ ಬರೋವರೆಗೂ ನಾವು ಆ ಒಂದು ಪ್ರತಿಭಟನೆಯನ್ನ ಹಿಂಪಡೆಯದ ರೀತಿಯಲ್ಲಿ ಗಟ್ಟಿಯಾಗಿ ಶಕ್ತಿಯಾಗಿ ನಿಲ್ಲುವಂತ ನಿರ್ಧಾರವನ್ನ ನಾವೇನಾದ್ರೂ ತೆಗೆದುಕೊಂಡ್ರೆ ಅವಾಗ ಇವರು ನಮ್ಮ ಕಡೆ ಕಣ್ಣು ತೆರೆದು ನೋಡುವಂತ ಸ್ಥಿತಿ ಬರ್ತೈತಿ. ಇದಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ ಅದರ ಬಿಸಿಯನ್ನು ಕೂಡ ನಿಮ್ಗೆ ಮುಟ್ಟಿಸುವಂತ ವ್ಯವಸ್ಥೆಯನ್ನ 100% ನಾವು ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ
ಇದರಲ್ಲಿ ಕಮಿಷನರ್ ಅವರೇ ಕೊಟ್ಟಂತ ವರದಿ, ನಾವು ಇದಕ್ಕೆ ಮಾಹಿತಿ ಹಕ್ಕು ಕೇಳಿದ್ವಿ. 114 ಜನ ಕೊಂದ್ರ ಇವ್ರ ಅಪಘಾತದಲ್ಲಿ ಇದೇ BRTC ಬಸ್ಗಳಿಗೆ ಮೃತಪಟ್ಟಾರ. ಅದ್ರಾಗ ಸುಮಾರು 75 ವಿದ್ಯಾರ್ಥಿಗಳು ಸತ್ತಾರ. ಇದಕ್ಕ ನಾವು ಮನವಿಯನ್ನ ಕೊಟ್ರು ಅಥವಾ ಅವ್ರಿಗೆ ಅಧಿಕಾರಿಗಳ ಗಮನಕ್ಕೆ ತಂದ್ರ ಯಾವುದೇ ರೀತಿ ಪ್ರತಿಕ್ರಿಯೆ ಇಲ್ಲ ಬಂಧುಗಳೇ. ಇವತ್ತು ಪರಿಹಾರ ಇಲ್ಲ, ಸ್ಥಳಕ್ಕೆ ಬರೋದಿಲ್ಲ. ಇಂಥ BRTS ಎಮ್ಮಿ ಚರ್ಮದ ಅಧಿಕಾರಿಗಳು ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಅವಶ್ಯಕತೆನೇ ಇಲ್ಲ. ಇದೊಂದು ನೆನಪಿರ್ಲಿ. ನಿನ್ನೆ ಧಾರವಾಡ ಧ್ವನಿ ಅಂತೇಳಿ ಏನ ವೈರಲ್ ಆತ, ಅವರು BRTS page ನಲ್ಲಿ ಬಿಟ್ಟಿದಾರ. ಭಾರಿ ಉತ್ತಮ ಯೋಜನೆ, 4 ರಾಷ್ಟ್ರ ಪದಕ ಪಟ್ಟಾವ ಅಂತೇಳಿ ನಿನ್ನೆ ಅವರು ವಿಡಿಯೋ ಬಿಟ್ಟಿದ್ದಾರೆ. ಅದಕ್ಕೆ ಸಾಕಷ್ಟು same same same.
Same same. ಅದೇ ರೀತಿ ಒಂದೇ ರೀತಿ ನಾಲ್ಕೈದು ಕಾಲೇಜ ಮಹಿಳಾ ಪೇಟೆ ಕಡೆ ಜನದಟ್ಟಣೆ ಆಕೈತಿ. ಅಲ್ಲಿ ಒಂದು ಸೇತುವೆಯನ್ನು ಮಾಡ್ರಿ ಅಂದ್ರ ಆ ಸೇತುವೆಗೆ ಅವರು ರಿಪ್ಲೈ ಹಿಂಬರ ಬರೀತಾರ, ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಐತಿ, ಯಾವುದೇ ಸಾವು ನೋವುಗಳಾದ್ರೆ ನಾವು ಇದಕ್ಕೆ ಹೊಣೆಗಾರಲ್ಲ ಅಂತೇಳಿ. ಇದು ಎಲ್ಲಿವರೆಗೂ ಈ ಅವೈಜ್ಞಾನಿಕ BRTS ಬಂದ್ ಆಗೋದಿಲ್ಲ, ಅಲ್ಲಿವರೆಗೂ ಧಾರವಾಡ ಧ್ವನಿ ಜೊತೆ ನಾವು ಇರ್ತೇವಿ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಹುಬ್ಬಳ್ಳಿ ಧಾರವಾಡ ಜನರಿಂದ ಸಾಕಷ್ಟು ಸಂಘಟನೆಗಳು ಬಂದು ಇದನ್ನು ತೊಲಗಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಧಾರವಾಡ ಧ್ವನಿ ಹಾಗೂ ಎಲ್ಲ ಮಹಿಳೆಯರು, ಹಿರಿಯರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ.